ಕುಂಕುಮಾರ್ಚನೆ, ಹೋಮ, ಹವನ, ಮಹಾರುದ್ರ ಮೂರ್ತಿಗೆ ಮಹಾರುದ್ರಾಭಿಷೇಕಗಳನ್ನ ಮಾಡುವುದರ ಮುಖೇನ ಲೋಕ ಕಲ್ಯಾಣಾರ್ಥವಾಗಿ ಇದೆಲ್ಲವನ್ನ ಮಾಡೋಣ ಅಂತಕ್ಕಂತಹ ಮಹಾಕರಿಪ ಮಹಾಪರಿಕಲ್ಪನೆ ಪರಮ ಪೂಜ್ಯರದಿರೋದರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ಈ ಪೂರ್ವಭಾವಿ ಸಭೆಗೆ ಈಗಾಗಲೇ ಆತ್ಮೀಯರು ಸ್ವಾಗತವನ್ನು ಕೋರಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬ ಹಾರ್ದಿಕ ಸ್ವಾಗತವನ್ನು ಕೋರಿ ಸಂಪೂರ್ಣವಾಗಿರ್ತಕ್ಕಂಥ ವಿಷಯವನ್ನ ಪರಮ ಪೂಜೆಯಾಗಿ ಗೌರವದ ಸ್ಥಾನಮಾನಗಳನ್ನು ಕಲ್ಪಿಸಿ ಅವರಿಗೆ ಸತ್ಕರಿಸಿ ಗೌರವಿಸುವ ವಾಡಿಕೆ ಶ್ರೀಮಠದಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಮುತ್ತಿನಕಂತಿ ಶ್ರೀಮಠದ ದಸರಾ ಮಹೋತ್ಸವ ಕಾರ್ಯಕ್ರಮ ಅಂತಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ.
ಬಹುಶಃ ಪೀಠದ ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಎರಡು ಸಾವಿರದ ಏಳರಲ್ಲಿ ತಾವೆಲ್ಲ ನಮಗೆ ಮಠದ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಬಹುಶಃ ನಾನು ಅಂದ್ಕೊಂಡೆ ಯಾವತ್ತು ಮಠದ ಜವಾಬ್ದಾರಿ ಅಲ್ಲ, ಸಮಾಜದ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದೆ. ಹಾಗಾಗಿ ಆ ಜವಾಬ್ದಾರಿಯನ್ನು ನಾವು ಯಾವ ರೀತಿಯಾಗಿ ಸಮಾಜದಲ್ಲಿ ನೆರವೇರಿಸಬೇಕು, ಸಮಾಜವನ್ನು ಯಾವ ರೀತಿಯಾಗಿ ನಾವು ಮುನ್ನಡೆಸಿಕೊಂಡು ಹೋಗಬೇಕು, ಇದೆಲ್ಲವನ್ನೂ ಕೂಡ ಚಿಂತನೆಯನ್ನು ಮಾಡ್ತಾ ಇದಕ್ಕೆ ಏನಾದರೂ ಒಂದು ಆಯಾಮವನ್ನು ಹಾಕಬೇಕು ಅಂತ ಹೇಳಿ ವಿಚಾರ ಮಾಡಿ ಎರಡು ಸಾವಿರದ ಏಳರಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಎರಡು ಸಾವಿರದ ಎಂಟರಲ್ಲಿ ಈ ಒಂದು ದಸರಾ ಮಹೋತ್ಸವವನ್ನು ನಾವೆಲ್ಲ ಆಚರಣೆಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಒಂದು ದೇವಿಯ ಒಂದು ಕೃಪೆಯಿಂದ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಹೋಯಿತು. ಅದರ ಜೊತೆಗೆ ಸಮಾಜದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಕೂಡ ಬರಲಿಕ್ಕೆ ಆರಂಭ ಆಯಿತು ಅನ್ನೋದನ್ನು ನಾವಿಲ್ಲಿ ಬಹಳಷ್ಟು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀದೇವಿ ಪುರಾಣದ ಜೊತೆಗೆ ಶ್ರೀಮಠದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ದಸರಾ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ.
ಅದರಲ್ಲಿ ವಿಶೇಷವಾಗಿ ಸಾಧಕರನ್ನು ಕರೆದು ಸಾಧಕರಿಗೆ ಗೌರವವನ್ನು ಕೊಡುವುದು ಒಂದು ಕಡೆ, ಇನ್ನೊಂದು ಸಮಾಜದಲ್ಲಿ ಸೇವಾ ಮಾಡಿ ಬಹಳಷ್ಟು ಜನ, ಯಾಕಂದರೆ ಅದು ನಮ್ಮ ಭಾಗದಲ್ಲಿ ಹೇಳಬೇಕು ಅಂದ್ರೆ ಲೆಕ್ಕ ಇಲ್ಲದಷ್ಟು ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂತಹ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ಒಂದು ಶ್ರೀಮಠದ ಪರವಾಗಿ ಗೌರವವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಒಂದು ಶ್ರೀಮಠದಿಂದ ಸ್ವಲ್ಪ ಪರಿಸರದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಯಾಕಂದರೆ ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಒಂದು ಧ್ಯೇಯ. ಹಾಗಾಗಿ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಕೇವಲ ಶ್ರೀಮಠದ ಜವಾಬ್ದಾರಿ ಅನ್ನೋದಷ್ಟೇ ಅಲ್ಲ, ಸಮಾಜದ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಅದರಲ್ಲಿ ಶ್ರೀಮಠದಲ್ಲಿಯೂ ಕೂಡ ಇಲ್ಲಿವರೆಗೂ ಕೂಡ ಯಾವ ಜಾತಿ ಮತ ಪಂಥ ಅನ್ನಲಾರ್ದೇನೆ ಎಲ್ಲರನ್ನೂ ಕೂಡ ಒಂದಾಗಿ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇಲು ಕೀಳು ಅನ್ನತಕ್ಕಂಥದ್ದು ಇಲ್ಲ ಮತ್ತು ಬಡವ ಶ್ರೀಮಂತ ಅಂತಕ್ಕದ್ದು ಕೂಡ ಇಲ್ಲ. ಇವತ್ತು ಶ್ರೀಮಠದಲ್ಲಿ ಸಮಾನತೆಯಿಂದ ಎಲ್ಲರಿಗೆ ಗೌರವವನ್ನು ಕೊಡ್ತಾ ಎಲ್ಲರನ್ನೂ ಕೂಡ ಸಮಾನತೆಯಿಂದ ಕಾಣ್ತಾ ಸನ್ಮಾರ್ಗದಲ್ಲಿ ಒಯ್ತಕ್ಕಂಥ ಕೆಲಸ ಶ್ರೀಮಠ ಮಾಡ್ತಿದೆ. ನಾನು ಅಂತ ಇಲ್ಲ, ನಾನು ಅಂತ ಅನ್ನತ ಇಲ್ಲ, ಶ್ರೀಮಠ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಕಳೆದ ಪೂಜ್ಯರ ಒಂದು
ಗುರುಗಳನ್ನು ಸ್ವಾಗತಿಸುತ್ತೇನೆ ಹಾಗೂ ಜಗದೆಲ್ಲಮ್ಮ ಗುಡಿಯ ಅರ್ಚಕರಾದಂಥ ಪರಶುರಾಮ್ ಪೂಜಾರನ್ನು ಕೂಡ ನಾನು ಸ್ವಾಗತಿಸುತ್ತೇನೆ. ಹಾಗೂ ಜಮಖಂಡಿ ಎಲ್ಲ ಎಲ್ಲ ಹಿರಿಯರಿಗೂ ಮತ್ತು ನನ್ನ ಸಹೋದರರಿಗೂ ಹಾಗೂ ಪತ್ರಕರ್ತ ಬಂಧುಗಳಿಗೂ ಕೂಡ ನಾನು ಇವತ್ತಿನ ಈ ಪೂರ್ವ.
ಎಲ್ಲ ಕಡೆ ಅನ್ನಪ್ರಸಾದ ಇರ್ಬೋದು, ಉಡಿಯು ತುಂಬುವಂತಹ ಒಂದು ಕಾರ್ಯಕ್ರಮಗಳಿರ್ಬೋದು, ಎಲ್ಲಿ ನೋಡಿದರೂ ಕೂಡ ಒಂದು ಹಬ್ಬದ ವಾತಾವರಣವನ್ನು ನಾವು ನೋಡ್ತಾ ಬಂದಿದ್ದೇವೆ. ಹನ್ನೆರಡು ತಿಂಗಳು ಕೂಡ ಜಮಖಂಡಿಯೊಳಗೆ ಏನು ಕಾರ್ಯಕ್ರಮಗಳಿಗೆ ಏನು ಕಡಿಮೆ ಇಲ್ಲ. ಒಂದು ಕಾರ್ಯಕ್ರಮ ಮುಗೀತು ಮುಗೀತು ಅನ್ನೋದ್ರೊಳಗೆ ಇನ್ನೊಂದು ಕಾರ್ಯಕ್ರಮ ಆರಂಭವಾಗಿರುತ್ತೆ. ಅದಕ್ಕೆ ಮೂಲ ಕಾರಣ ಯಾರು ಅಂತಂದರೆ ಬ ಜಮಖಂಡಿಯಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರು, ಹಿರಿಯರು. ಹಾಗಾಗಿ ಎಲ್ಲ ಗುರು ಹಿರಿಯರಿಗೆ, ಯುವಕರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿಕೆ ನಾನು ಬಯಸ್ತೇನೆ.
ಯಾಕಂದರೆ ಅವ್ರು ಮಾಡ್ತಕ್ಕಂತಹ ಕೆಲಸಗಳು ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಬರಲಿ, ಎಲ್ಲವನ್ನೂ ಕೂಡ ಒಗ್ಗಟ್ಟಾಗಿ ಅದನ್ನು ನೆರವೇರಿಸುವಂತಹ ಕೆಲಸವನ್ನು ತಾವೆಲ್ಲ ನಿಂತ್ಕೊಂಡು ಆ ಕಾರ್ಯಕ್ರಮ ಮುಗಿಯುವರೆಗೂ ಕೂಡ ಜವಾಬ್ದಾರಿಯಿಂದ ಏನು ವಹಿಸ್ಕೊಂಡು ಮಾಡ್ತಾ ಇದ್ದೀರಲ್ಲ, ಇದರಿಂದಲೂ ಕೂಡ ಆ ಕಾರ್ಯಕ್ರಮಗಳು ಕೂಡ ನಡೀತಾ ಬಂದಿದ್ದಾವೆ. ಕಳೆದ ಹದಿನೆಂಟು ವರ್ಷದಿಂದ ನಮಗೆಲ್ಲ ನೀವೇ ತಂದೆ ತಾಯಿಗಳಾಗಿ ನಮ್ಮನ್ನು ಕೂಡ ಒಂದು ನಿಮ್ಮ ಜೊತೆಗೆ ನಿಮ್ಮ ಮನೆಯ ಮಗನನ್ನಾಗಿ ಸ್ವೀಕಾರ ಮಾಡಿ ಯಾವುದೇ ಒಂದು ಕಷ್ಟ ಸುಖಗಳಲ್ಲಿ ನಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ತಾವೆಲ್ಲ ಮಾಡ್ತಾ ಬಂದಿದ್ದೀರಿ. ಬಹುಶಃ ನಮಗೆ ಒಂದು ಕೊರತೆ ಇತ್ತು. ಯಾಕಂದರೆ ಪೂಜ್ಯರು ನಮಗೆ ಅಪ್ಪಣೆಯನ್ನು ದಯಪಾಲಿಸಿದರು. ಏನು ಅಂತಂದರೆ, ನಾವು ಓದುವಂಥ ಒಂದು ಸಮಯದಲ್ಲಿ ಸ್ವಲ್ಪ ಜವಾಬ್ದಾರಿಗಳು ಕೂಡ ಹೆಚ್ಚಾದವು. ಆಗ ನಮಗೆ ಇನ್ನೊಂದು ಆಸೆ ಏನಂತ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು ಅಂತ ಬಹಳಷ್ಟು ಆಸೆ ಇತ್ತು. ಆದರೆ ಅಜ್ಜರ ಸಮಸ್ಯೆ ತಮಗೆಲ್ಲ ಗೊತ್ತಿದೆ. ಅವರಿಗೆ ಅನಾರೋಗ್ಯದಿಂದ ಅವರು ಎಲ್ಲಿಗೂ ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವಾಗ ನಮಗೊಂದು ಜವಾಬ್ದಾರಿಯನ್ನು ಹೇಳಿದ್ರು ಅವರು, ನೀನು ಅಲ್ಲಿಗೆ ಇಲ್ಲಿ ಹೋಗೋದು ಏನು ಅವಶ್ಯಕತೆ ಇಲ್ಲ, ಏನು ಸಮಾಜ ಇದೆ, ಈ ಸಮಾಜದ ಜೊತೆ ನೀ ಹೋಗು, ನೀ ಏನು ಏನು ಕಾಶಿಗೆ ಮತ್ತು ಹೋಗಿ ಏನು ಪಡ್ಕೋಬೇಕು ಅಂತಕ್ಕಂಥ ಪದವಿಯನ್ನು ನಿಮಗೆ ಇಲ್ಲೇ ನಿಮಗೆ ಜನ ನೀಡ್ತಾರೆ ಅಂತ ಅನ್ನುವಂಥ ಮಾತನ್ನು ಹೇಳಿದ್ರು. ಅದು ನನಗೆ ಇವತ್ತಿಗೂ ಕೂಡ ಸತ್ಯ ಅಂತ ಅನಿಸುತ್ತೆ. ಯಾಕಂದರೆ ಆ ಸಂದರ್ಭದಲ್ಲಿ ಇವತ್ತಿಗೂ ನಮ್ಗೆ ಮನಸ್ಸಿನಲ್ಲಿ ಆ ಕೊರತೆ ಕಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಜಮಖಂಡಿಯಲ್ಲಿ ಯಾವುದೇ ಒಂದು ಸಣ್ಣ ಕೆಲಸ ಹಿಡ್ಕೊಂಡು, ಒಂದು ಸಣ್ಣ ಕಾರ್ಯ ಹಿಡ್ಕೊಂಡು ದೊಡ್ಡ ಕಾರ್ಯದವರೆಗೂ ಕೂಡ ನಮಗೆ ತಾವೆಲ್ಲ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ಕರ್ಕೊಂಡು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ, ಬಂದಿದ್ದೀರಿ. ಅದರ ಜೊತೆಗೆ ನಾವು ಕೂಡ ನಿಮಗೆ ಸ್ಪಂದನೆಯನ್ನು ಮಾಡ್ತಾ ಬಂದಿದ್ದೇವೆ. ಯಾವುದೇ ಕಷ್ಟ ಸಂದರ್ಭದಲ್ಲಿಯೂ ಕೂಡ ನಿಮಗೆಲ್ಲ ಗೊತ್ತು, ಕೋವಿಡ್ ಸಂದರ್ಭದಲ್ಲಿ ಎಂತ ಒಂದು ಹೋಮ ಮತ್ತು ರುದ್ರಾಭಿಷೇಕ ಇರ್ಬೋದಲ್ಲಿ ಆ ಒಂದು ಪೂಜೆಯಲ್ಲಿ ಕೂಡ ತಾವೆಲ್ಲ ಬಂದು ಪಾಲ್ಗೊಳ್ಬೋದು. ನಿಮಗೂ ಕೂಡ ಅದು ಅವಕಾಶ ಇರುವುದರಿಂದ ಇನ್ನೊಂದು ವಿಶೇಷ ಏನಂದ್ರೆ, ನವರಾತ್ರಿ ಹಬ್ಬದಲ್ಲಿ ನಾವಿಂಥ ಕಾರ್ಯಕ್ರಮದಲ್ಲಿ ದೇವಿಯ ಒಂದು ಅಭಿಷೇಕ ಆಗಿರ್ಬೋದು, ಜೊತೆಗೆ ಹೋಮದಲ್ಲಿ ನಾವು ಪಾಲ್ಗೊಳ್ಳುವುದರಿಂದ ಏನೋ ಒಂದು ಸಂಕಲ್ಪವನ್ನು ನಮಗೂ ಕೂಡ ಒಳ್ಳೆಯದಾಗಲಿ, ಬಂಧುಗಳಿಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ, ಧರ್ಮಕ್ಕೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಅದು ಕೂಡ ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೇವೆ. ಅದಕ್ಕೂ ತಾವೆಲ್ಲ ಹಿರಿಯರು ನಮ್ಮ ಅವರ ಕೊನೆಗೆ ಅವರು ಕೂಡ ಆಗಮಿಸಲಿದ್ದು ಮತ್ತು ಹರಗುರ ಚರಮೂರ್ತಿಗಳ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಜಮಖಂಡಿ ಎಲ್ಲ ಸದ್ಭಕ್ತ ಹಿರಿಯರ ಜೊತೆಗೆ ಹಾಗೂ ಶ್ರೀಮಠದ ಎಲ್ಲ ಶಿಷ್ಯ ಬಳಗದ ಜೊತೆಗೆ ಮತ್ತು ಎಲ್ಲ ಮಹಿಳಾ ಸಂಘಗಳ ಒಂದು ಸಹಯೋಗದೊಂದಿಗೆ ಮತ್ತು ವಿಶೇಷವಾಗಿ ನಾವು ಹೇಳಿದ್ವಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಶ್ರೀಮಠದಲ್ಲಿ ಎಲ್ಲ ಭಕ್ತರಿಗೆ ಒಂದು ಅವಕಾಶವನ್ನು, ಯಾಕಂದರೆ ನೀವೇ ಸ್ವತಃ ಒಂದು ಮನೆಯಲ್ಲಿ ಮಾಡ್ಬೇಕಂದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತ.
ಮಾಡ್ಕೊತಾ ಬಂದಿದ್ದಾರೆ. ನಾವೆಲ್ಲರೂ ಅದಕ್ಕೆ ಸಾಕ್ಷೀಭೂತರಾಗಿದ್ದೀವಿ. ಆ ಕಾರ್ಯಕ್ರಮ ಯಥೇಚ್ಛವಾಗಿ ಪ್ರತಿ ವರ್ಷ ಹೆಚ್ಚೆಚ್ಚಾಗಿನ ಹೋಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತದೆ, ಭಕ್ತರಲ್ಲಿ ಜಾಗೃತಿ ಮೂಡ್ತಾ ಇದೆ, ಸಮಾಜದಲ್ಲಿ ಕಳಕಳಿಯ ವಾತಾವರಣ ಬರ್ತಾ ಇದೆ. ಅದಕ್ಕೆ ಪೂಜ್ಯರ ತೋರಿಸುವಂಥ ಒಂದು ಸಾಮಾಜಿಕ ಕಳಕಳಿಯ ಕಾರಣ. ಸಮಾಜದ ಎಲ್ಲ ಬಂಧುಗಳ ಜೊತೆ ಆಗಲೇ ಇಬ್ರು ಹೇಳಿದಂಗೆ ಉತ್ತಮವಾದಂಥ ಒಂದು ಸಂಬಂಧವನ್ನ, ಬಾಂಧವ್ಯವನ್ನು ಇಟ್ಕೊಂಡು ನಡೀತಿರುವಂಥವ್ರು ನಮ್ಮ ಮುತ್ತಿನ ಕಂತಿ ಮಠದ ಅಪ್ಪುಗಳು. ಸಣ್ಣ.
ಮುಂಚೆ ಜಮಖಂಡಿ ತಾಲೂಕಿನಲ್ಲಿ ಎಲ್ಲಿಯೂ ಕೂಡ ಈ ರೀತಿಯಾಗಿ ಒಂದು ಸತ್ಸಂಗ ಧಾರ್ಮಿಕತೆ ವ್ಯವಸ್ಥೆ ನಡೀತಾ ಇರಲಿಲ್ಲ. ಇವರು ಸ್ವತಃ ತಮ್ಮ ಒಂದು ವಿದ್ಯಾರ್ಥಿ ಇದ್ದಾಗಿನಿಂದ ತಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ತಾವೇ ಇಟ್ಕೊಂಡಿದ್ರು. ಸಮಾಜದಲ್ಲಿ ಸುಧಾರಣೆ ಮಾಡಬೇಕು, ಸಮಾಜವನ್ನ ಸಂಸ್ಕೃತಿವಂತಾಗಿ ಒಯ್ಯಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ರು. ಅದೇ ರೀತಿಯಾಗಿ ಮಾಡ್ತಕ್ಕಂಥ ಸ್ವಾಮೀಜಿಗಳು ಬೆರಳಲ್ಲಿ ಸಿಗ್ತಾರೆ.
ನೀವು ಅಂತ ಹೇಳಿದ್ಲ. ಸರಿ, ಅವ್ರು ಎಲ್ಲಿದಾರ ಕಾಣಂಗಿಲ್ಲ, ಮತ್ತ ನಿನಗೆಷ್ಟು ವಯಸ್ಸಾಗೈತವ ಅಂತ ಕೇಳಿದ ಕೂಡಲೇ ಆಕೆ ಹೇಳಿದ್ಲು, ನನಗ ಆರು ವರ್ಷ ಆಗ್ಯಾವ್ರಿ ಅಂತ. ಆರು ವರ್ಷ ಆಗ್ಯಾವ್ರಿ ಅಂತ. ಆ ಅಂದ. ಸರಿ, ನಿನ್ನ ಗಂಡಗೆ ಎಷ್ಟು ವರ್ಷ ಆಗ್ಯಾವ? ನನ್ನ ಗಂಡಗ್ರೆ ಈಗ ನಾಲ್ಕು ವರ್ಷ ಆಗ್ಯಾವ್ರಿ. ಆ ಇದೇನು ವಿಚಿತ್ರ ಕೇಳಕ್ ಐತಿಲ್ಲ. ಸರಿ, ನಿಮ್ಮ ಮಾವಗೆ ಎಷ್ಟು ವಯಸ್ಸಾಗ್ಯಾವ? ನಮ್ಮ ಮಾವಗೆ ಎರಡು ವರ್ಷ ಆಗ್ಯಾವ್ರಿ ಅಂತ. ಮತ್ ನಿಮ್ಮ ಅತ್ತಿಗೆ? ಆಕೆನ ಹುಟ್ಟೇ ಇಲ್ಲ. ಆಶ್ಚರ್ಯ ಅನಿಸ್ತವ್ರಿಗೆ ಸ್ವಾಮಿಗಳಿಗೆ, ಏನು ಉತ್ತರ ಕೊಡ್ತಾಳಕ್ಕೆ, ನನಗೆ ಅರ್ಥ ಆಗ್ಲಿಲ್ವ ತಂಗಿ, ಇದನ್ನ ಬಿಡಿಸಿ ಹೇಳೋದು. ನನಗ ಆರು ವರ್ಷ ಆಗ್ಯಾವ ಅಂತಂದ್ರ ಇಲ್ಲಿಯವರೆಗೆ ನಾನು ಸಂಸಾರದ ಜಂಜಾಟದಲ್ಲಿ ಮುಳುಗಿದ್ದೆ. ಈಗ ಮಹಾತ್ಮರ ದರ್ಶನ ಮಾಡ್ಕೊಂಡು ಅವ್ರ ಬಾಯಲ್ಲಿ ಅಮೃತವಾಣಿಯನ್ನು ಕೇಳ್ಕೊಂಡು ನನ್ನ ಜೀವನವನ್ನು ಸ್ವಾರ್ಥಕ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕ್ ಹತ್ತಿ ಆರು ವರ್ಷ ಆತು. ನಿಜವಾದ ಮನುಷ್ಯಳಾದದ್ದು ನಾ ಈಗ ಆರು ವರ್ಷ. ಮತ್ ನಿನ್ನ ಗಂಡಗೆ ನಾಲ್ಕು ವರ್ಷ ಆತಂದ್ಲ. ಇದೇಗ ಹೇಳಿದ್ರಲ್ಲ ನಮ್ ಜಮಖಂಡಿ ಅದಕ್ಕೋ ಪ್ರಸಿದ್ಧದ ಅಂತ.
ನನ್ನ ಗಂಡ ಇಂತಾದ ಮಾಡ್ಕೋತ ತಿರುಗಾಡ್ತಿದ್ರಿ. ಮನ್ಯಾಗ ನಮ್ಮ ಗಂಡ್ಮಕ್ಳಿಗೆ ಬ್ರೇಕ್ ಹಾಕವ್ರ ನಮ್ಮ ಮನ್ಯಾನವ್ರ.
ನಾವು ವರ್ಷ ವರ್ಷ ಬರತ್ತೀವಿ, ಮಾಡ್ತೀವಿ. ಅದಕ್ಕೆ ಈ ಸಲನೂ ಏನೈತಿ, ಎಲ್ಲರೂ ನಾವು ನೀವು ಕುಡ್ಕೊಂಡು ಅತಿ ಹೆಚ್ಚಿನ ಇದರಲ್ಲಿ ಭಾಗವಹಿಸಿ ಕಿಶಿಂದ ಅದನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ.
ಭಕ್ತರೆಲ್ಲ ಮಠ ಗುರುಗಳು, ಗುರು ಇಲ್ಲ ಭಕ್ತರಿಲ್ಲ, ಗುರು ಭಕ್ತರಿಲ್ಲ ಗುರುಗಳಿಲ್ಲ, ಹಿಂಗೇನೋ ಶಾಸ್ತ್ರ ಐತೆ ಅದು. ಆದ್ರೆ ನಾವು ಅದಾನೆಲ್ಲ ಹೇಳ್ತೀವಿ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ವಿಶೇಷ ಇದು ಬಹಳ ಅದ್ಭುತವಾದ ಶಕ್ತಿ ಚಾಮುಂಡಿ. ನಾವು ನವರಾತ್ರಿಗಳನ್ನ ಮಾಡೋದ್ರ ಮುಖಾಂತರ ಇಡೀ ಜಮಖಂಡಿದೆಲ್ಲ ಏನಿದ್ವು ಎಲ್ಲ ಹಿಂದೆಲ್ಲ ಬಿಟ್ಟು ಬಂದು ಮತ್ತೆ ಹೊಸದಾಗೆಲ್ಲ ಹಿಂಗೆ ಹಾಕೋ ಅಂತಾರೆ. ಅದಕ್ಕೆ ಶಾಸ್ತ್ರವಾಗಿ ನವರಾತ್ರಿ ಯಾವಾಗ ಕೂಡ ಮಾಡಬೇಕು. ಈ ನವರಾತ್ರಿ ಮಾಡೋದ್ರಿಂದ ದೇವಿ ದೇವಿದ ಪುರಾಣ ವಾಕ್ಯ ಬರಲ್ಲ ಮೂರು ದಿನ ಐದು ದಿವಸ ಇರ್ತದೆ, ಹಾಂ ಒಂಬತ್ತು ದಿವಸ. ಇವೆಲ್ಲ ಯಾಕೆ ಅಂದ್ರೆ ನಾವೆಲ್ಲ ನವರಾತ್ರಿ ದಿನ ಉಪವಾಸಗಳನ್ನ ಮಾಡೋದು ಮುಖಾಂತರ ಸುಧಾರಣೆ ಆಗ್ಬೋದು, ಬಹಳ ಅದ್ಭುತ ಕೆಲಸನ ಆಗ್ಬೋದು. ನಾವು ಏನ್ ಅಗ್ನಿ ಬೆಸ್ಟ್ ಕೂಡ್ಯಾವ, ಎಷ್ಟು ಗುರುಗಳು ಇಬ್ರು ಬೇರೆ ಭಾಷೆಯಲ್ಲಿ ಹೋಗ್ಬಾರ್ದು. ಅದರಿಂದ ಎಡಲಿಲ್ಲ ಇಲ್ಲ, ಅದು ಆಗಲ್ಲೇ ದಿನ ಎಡಲಿಲ್ಲ, ಅದು ಹಿಂಗೇನಿಲ್ಲ. ಹಾ ಹಂಗ ಆ ಥರ ಎರಡು ಮಠಗಳು ಎರಡು ಭಾಳ ಕಣ್ಣಿದ್ದಂಗೆ, ಎರಡು ಕಣ್ಣಿದ್ದಂಗೆ ಮಠಗಳು ನೋಡ್ರಿ. ವಿಶೇಷವಾಗಿ ಹೋಲಿ ಮಠದಾಗ ಈಗ ಅನ್ಕೋ.
ಪತ್ರಿಕಾ ಮಾಧ್ಯಮದವರೇ, ನಮ್ಮ ಜಮಖಂಡಿಯ ಎಲ್ಲ ಗುರು ಹಿರಿಯರೇ, ಯುವಕ ಮಿತ್ರರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಮುತ್ತಿನಕಂತಿ ಮಠದಿಂದ ಬಹಳ ವೈಭವಪೂರ್ವಕವಾಗಿ ನಡೀತಾ ಬಂದದ. ಇವತ್ತು ನವರಾತ್ರಿ ಉತ್ಸವ ಅಂತಂದ್ರ ನಮ್ಮ ಭಾರತ ದೇಶದೊಳಗೆ ಬಹಳ ವಿಶಿಷ್ಟತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ನಾನು ಇವತ್ತೇನಾದ್ರೂ ಇವತ್ತು ಓಲೆ ಮಠಕ್ಕ ಒಂದು ಮಾತು ನೆನಪಿಟ್ಕೋರಿ, ಇವತ್ತು ಓಲೆ ಮಠಕ್ಕೆ ಇವತ್ತಾಗಿ ಬಂದೀನಿ ಅಂತಂದ್ರ ನಮ್ಮ ಪೂರ್ವಾಶ್ರಮದೊಳಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮ ಮಾಡೀನಿ ಅಂತ ತಿಳ್ಕೊಂಡ ಇವತ್ತು ಓಲೆ ಮಠ ನನಗೆ ಸಿಕ್ಕದ ಅಂತ ತಿಳ್ಕೊಂಡು ಬಹಳ ಅಭಿಮಾನದಿಂದ ಹೇಳತ್ತಾರೆ. ನವರಾತ್ರಿ ಒಳಗ ಅದು ಒಂದು ಅದ್ಭುತವಾದ ಶಕ್ತಿ ಐತಿ. ಅದಕ್ಕ ಅಜ್ಜೋರ ಮಾರ್ಗದರ್ಶನದೊಳಗ, ಅಜ್ಜೋರ ಆಶೀರ್ವಾದ ಆಶೀರ್ವಾದದೊಳಗ ಈ ನವರಾತ್ರಿ ಉತ್ಸವ ಜಮಖಂಡಿ ಒಳಗ ಬಹಳ ನ ಭೂತೋ ನ ಭವಿಷ್ಯತಿ ಅನ್ನುವಂಗ ಪ್ರತಿ ವರ್ಷ ಜರುಗ್ತಾ ಬಂದಿದೆ. ಅದಕ್ಕೆ ಈ ವರ್ಷನೂ ಕೂಡ ಬಹಳ ವಿಶೇಷ ವಿಭಿನ್ನವಾಗಿ ಆಚರಿಸ್ಬೇಕಂತ ತಿಳ್ಕೊಂಡ ಅಪ್ಪವರೆಲ್ಲ ಅಜ್ಜೋರ ರೂಪ್ರವೇಶ ಹಾಕೊಂಡಿದಾರ. ಅದಕ್ಕೆ ನಾವೆಲ್ಲರೂ ಕೂಡ ಹೆಂಗಾಗೋದಂತಂದ್ರೆ ನಾ ವಿಶೇಷ ನೋಡ್ರಿ, ನೀವು ಒಂದ್ ಅರ್ಥ ಮಾಡ್ಕೋರಿ, ನೀವು ಇಡೀ ಕರ್ನಾಟಕದೊಳಗೆ ಎಟ್ಟು ಊರದಾವು, ಎಟ್ಟು ಊರಾಗ ಎಟ್ಟು ಮಠಗಳದಾವು, ಎಲ್ಲಾ ಮಠಗಳದೊಳಗೂ ಅಡ್ಡಾಡ್ಕೋತ ಬರ್ರಿ. ಆದ್ರೆ ಅವ್ರವ್ರ ಮಠದ ಜಾತ್ರೆ ಒಳಗ ಅವ್ರ ಸ್ವಾಮಿಗಳು ಬಿಟ್ಟು ಬೇರೆ ಸ್ವಾಮಿಗಳಲ್ಲಿ ಇರಂಗಿಲ್ಲ. ಅವ್ರ ಭಕ್ತರ ಆತ, ಅವ್ರ ಸ್ವಾಮಿಗಳಾತ. ಆದ್ರೆ ನಮ್ ಜಮಖಂಡಿ ವಿಶೇಷ, ನಮ್ಮ ಮಠದಾಗ ನಡೆದಾಗ ಅಜ್ಜೋರ್ ಬರ್ತಾರ, ಅಜ್ಜೋರ್ ಮಠದಾಗ ನಮ್ ಬಂದಾಗ ನಾವು ಹೋಗ್ತೇವೆ. ಇದು ಒಂದು ಅವಿನಾಭಾವ ಸಂಬಂಧ ಐತಲ್ಲ, ಇದು ಶಾಶ್ವತವಾಗಿ ಉಳಿಬೇಕು. ನಾವಂತೂ ಯಾವಾಗ್ಲೂ ಹಂಗ ಇರ್ತೇವೆ, ನಮ್ ನೀರಾಕ್ ಹಂಗ ಬಿಡ್ರಿ ನಾವು ದಯವಿಟ್ಟು.
ಒಟ್ಟ ಈ ಏನಿಲ್ರಿ, ಏನೂ ಇಲ್ಲ. ಒಟ್ಟು ಪ್ರೀತಿಯಿಂದ ಬದುಕುದು ಅಟ್ಟ ಈ ಜಗತ್ತಿನೊಳಗೆ ಏನೂ ಇಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಬಂದಾಗ ಅಲ್ಲಿ ದುಡಿಯೋಣ, ಇಲ್ಲಿ ಬಂದಾಗ ಇಲ್ಲಿ ದುಡಿಯೋಣ. ಜಮಖಂಡಿ ಮಠ, ಇವು ಮುತ್ತಿನ ಕಂತಿ ಮಠ, ಒಂದ್ ಓಲೆ ಮಠ ಅಂತಂದ್ರ ಜಮಖಂಡಿ ಎರಡ ಕಣ್ಣು ಅಂತ ತಿಳ್ಕೊಂಡು ಬದುಕ್ ಬಿಡ್ರಿ, ಈ ಎಲ್ಲಾ ಸುದ್ದ ಆಗ್ತಾವ. ಯಾರಿಗೂ ಏನು ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಅಜ್ಜವರು ಸಹಿತ ನಾ ತಿಳ್ಕೊಂಡು ಬಿಟ್ಟೇನೆ, ನನ್ನ ಮಠಕ್ಕೆ ಬಂದ್ಮೇಲೆ ನನ್ನ ಗುರುಗಳಂತರೂ ಅವ್ರ ಸೇವಾ ಮಾಡೋ ಸೌಭಾಗ್ಯ ಸಿಗ್ಲಿಲ್ಲ, ಅವ್ರ ಜೋಡಿ ಇರುವಂತ ಸೌಭಾಗ್ಯ ನನಗ್ ಸಿಗ್ಲಿಲ್ಲ. ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳ ಜೋಡಿ ನನಗೊಂದು ಆಸೆ ಇತ್ತು, ನಾ ಮೇಲಿನ ಮೇಲೆ ಹೇಳ್ತೀನಿ, ಗುರುಗಳು ಇದ್ದ ಮಠಕ್ಕ ಒಂದ್ ವರ್ಷ ಆದ್ರೂ ಕೂಡ ನಾನು ಆಗ್ಬೇಕು, ಒಟ್ಟು ಗುರುಗಳು ಇದ್ದ ಮಠಕ್ಕೆ ಆಗ್ಬೇಕಂತಿತ್ತು. ಆದ್ರೆ ನನ್ನ ಹಣೆ ಬರದೊಳಗೆ ಅದು ಬರೀಲಿಲ್ಲ. ಗುರುಗಳು ಲಿಂಗೈಕ್ಯ ಆದ್ಮೇಲೆ ನಾನು ಬಂದೆ. ಆದ್ರ ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರ ಸ್ವರೂಪದೊಳಗೆ ನಾ ಸುಮ್ಮನೆ ಬಾಯಿ ಆಡಂಬರದಿಂದ ಹೇಳತಕ್ಕಂಥ ಮಾತಲ್ಲ, ನನ್ನ ಅಂತರಾಕ್ಷಿಯಿಂದ ಅಂತರಾತ್ಮದಿಂದ ಪ್ರಮಾಣ ಮಾಡಿ ಹೇಳ್ತೀನಿ, ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರ ಸ್ವರೂಪರನ್ನಾಗಿ ನೋಡ್ತೀನಿ ಅಂತಂದ್ರೆ ಅದು ಮುತ್ತಿನ ಕಂತಿ ಪರಮ ಪೂಜ್ಯರು ಶಿವಲಿಂಗ ಸ್ವಾಮಿಗಳ ನನಗೆ ಅಭಿನವ ಚನ್ನಬಸವ ಸ್ವಾಮಿಗಳು. ಅವ್ರು ನಾ ಒಂದು ಸಣ್ಣ ಕೆಲಸ ಮಾಡಲ್ಲ ನಮ್ಮ ಮಠದ, ಅವ್ರಿಗೆ ಕೇಳಾರೆ ನಾನು ಎಂದೂ ಕೂಡ ಮಾಡೋದಿಲ್ಲ. ಅವರು ಕೂಡ ನನಗೆ ಯಾವಾಗ್ಲೂ ಕೂಡ ಆಶೀರ್ವಾದವನ್ನು ಮಾಡ್ತಿದ್ದ, ಹಿಂಗ್ ಮಾಡಿದ್ರೆ ದೇವ್ರು ಒಳ್ಳೇದಾಗ್ತದ, ಹಿಂಗ್ ಮಾಡಿದ್ರೆ ಹಿಂಗಾಗ್ತದ ಅಂತ ಯಾವಾಗ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರ್ತಾರ. ಅದಕ್ಕೆ ಈ ನವರಾತ್ರಿ ಉತ್ಸವವನ್ನು ಸಹಿತ ಅಜ್ಜೋರು ಇಲ್ಲಿ ಕಾರ್ಯಕರ್ತರೇ ಬಂದಾಗ ಏನ್ ಸೇವಾ ಹೊರಸ್ತಾರಲ್ಲ, ಹಂಗೂ ಸಹಿತ ನನಗೊಂದು ಯಾವ್ದಾರ ಸೇವಾ ಹೊರಿಸಿದ್ರೆ ನಾನು ಸೇವಕನಾಗಿ ಈ ನವರಾತ್ರಿ ಉತ್ಸವದೊಳಗೆ ದುಡಿತೀನಿ ಅಂತಕ್ಕಂಥ ಏನ್ ಬೇಕಾ ಸೇವಾ ಹೇಳ ಅಜ್ಜಾರ್ ನಮ್ಮ ಓಲೆ ಮಠದ ಪರವಾಗಿ ಎಲ್ಲಾ ಸೇವನ್ನ ನೀವು ಇಂಥದ್ ಮಾಡತ್ತಂದ್ರೆ ದೇವ್ರು ಈ ತನು ಮನ ಅಟ್ಟಲ್ಲ, ದನದ ಪೂರ್ವಕವಾಗಿ ಹೇಳ ಈ ಸೇವಾ ಮಾಡಂದ್ರು ಕೂಡ ನಾವು ಓಲೆ ಮಠದ ವತಿಯಿಂದ, ಯಾಕಂದ್ರೆ ನಾವು ಒಂದ ಹೇಳ್ಬಿಟ್ಟೆವು, ಆ ಮಠ ಬೇರೆ ಈ ಮಠ, ಯಾ ಮಠದ ಹೆಸರು ಬೇರೆ ಅದಾವ, ಆದ್ರ ಮಾಡೋ ಕೆಲಸ ಒಂದ ಅದ. ಇದು ಧರ್ಮ ಉಪದೇಶನ ಮಾಡ್ತದ, ಓಲೆ ಮಠನು ಧರ್ಮ ಉಪದೇಶನ ಮಾಡ್ತದ, ಅದಕ್ಕಿಂತ ಏನಿಲ್ಲ. ಅದಕ್ಕೆ ಅಜ್ಜವ್ರು ಏನ್ ಅಪ್ಪಣೆ ಮಾಡ್ತಾರ ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ಈ ಮಠದೊಳಗೆ ಯಾರು ಜಾತಿ ಮತ ಯಾವ ಪಕ್ಷ ಎಲ್ಲವನ್ನು ಹೊರಗಿಟ್ಟು ಕೇಸಿಂದ ನೀವೆಲ್ಲ ಪಾದರಕ್ಷೆಯನ್ನು ಎಲ್ಲಿ ಬಿಟ್ಟು ಬರ್ತಿರಲ್ಲ, ಈ ಮಠದೊಳಗೆ ಬರ್ಬೇಕಾಗಿತ್ತಂದ್ರೆ ಮಾತ ಪಕ್ಷ ಜಾತಿ ಎಲ್ಲ ಅಲ್ಲೇ ಬಿಟ್ಟು ಬರ್ಬೇಕಂದ್ರ ಮಠಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಐತಿ.